अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता।
ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಈಚೆಗೆ ಈ ದೇಶದಲ್ಲಿ ಕೆಲವು ಕಿಡಿಗೇಡಿಗಳು ಈ ದೇಶವನ್ನ ಆಳ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಬುದ್ಧ ಮತದಾರರು ಮೂರ್ಖರಾಗಿ ಇವತ್ತು ಅವರನ್ನ ಅಧಿಕಾರದಲ್ಲಿ ಕೂರಿಸಿ ಈ ದೇಶದಲ್ಲಿ ಅಹಿತಕರ ಘಟನೆಗಳು ಪ್ರತಿದಿನ ನಡೆಯೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ದೇಶದ ಮೂರ್ಖ ಮತದಾರ ಬಂಧುಗಳಿಗೆ ನಾನಿವತ್ತು ಒಂದು ಎಚ್ಚರಿಕೆ ಮಾತನ್ನ ಕೊಡ್ತಾ ಇದ್ದೇನೆ, ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ಮುಂದಿನ ಚುನಾವಣೆಗಳಲ್ಲಿ ಏನಾದ್ರೂ ನಾವು ಈ ಭಾರತ ದೇಶದ ಮತದಾರರು ಈ ದರಿದ್ರ ಬಿಜೆಪಿಯನ್ನೇನಾದ್ರೂ ಕೇಂದ್ರದಲ್ಲಾಗಲಿ ಇತರೆ ಎಲ್ಲಾದ್ರ ರಾಜ್ಯಗಳಲ್ಲಿ ಅಧಿಕಾರದಲ್ಲಿ ಕೂರಿಸಿದ್ರೆ ನಮ್ಮನ್ನೆಲ್ಲಾನು ಕೂಡ ಇವರು ಕೊಲೆ ಮಾಡೋದು ಕೂಡ ಏಸೋದಿಲ್ಲ. ನಮ್ಮ ಜೀವನಗಳನ್ನ ಈಗಾಗಲೇ ಹಾಳು ಮಾಡಿ ನಮ್ಮ ಜೀವನವನ್ನ ಪಾತಾಳಕ್ಕೆ ತೆಗೆದುಕೊಂಡೋಗಿ ಬಿಟ್ಬಿಟ್ಟಿದ್ದಾರೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಡೋಲಾಯಮಾನವಾಗಿದೆ. ನಮ್ಮ ಉದ್ಯೋಗಗಳನ್ನ ಕಿತ್ಕೊಂಡು ಇವತ್ತು ನಮ್ಮ ನಾಗರಿಕತೆಯನ್ನು ಕೂಡ ಇವತ್ತು ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ ದರಿದ್ರದವರು ಇವ್ರ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ, ಇವ್ರ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ, ಬೇಯಿಸ್ ಬೇಯಿಸ್ಕೊಳ್ಳೋದಿಕ್ಕೆ ಇವ್ರ ಅಧಿಕಾರನ ದುರುಪಯೋಗ ಮಾಡ್ಕೊಂಡು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ಸಾಯ್ಲಿ, ಸುಣ್ಣವಾಗ್ಲಿ, ನಮಗೆ ಅದರಲ್ಲಿ ಅಭ್ಯಂತರ ಇದ್ರೂ ಕೂಡ ನಾವೇನು ಮಾಡಕ್ಕಾಗದೆ ಇರೋ ಪರಿಸ್ಥಿತಿನಲ್ಲಿ ಕಣ್ಮುಚ್ಕೊಂಡು ಕಣ್ಮುಚ್ಕೊಂಡು ಇರೋಣ. ಆದ್ರೆ ಇವತ್ತು ಈ ದೇಶದಲ್ಲಿ ಎಲ್ಲ ಈ ಪ್ರಪಂಚದಲ್ಲಿ ಉಸಿರಾಡ್ಲಿಕ್ಕೆ ಗಾಳಿ ಎಷ್ಟು ಮುಖ್ಯನೋ, ಜೀವಿಸ್ಲಿಕ್ಕೆ ನೀರೆಷ್ಟು ಮುಖ್ಯನೋ, ಆಹಾರ ಎಷ್ಟು ಮುಖ್ಯನೋ, ಈ ಭೂಮಿ ಆಕಾಶ ಪಂಚಭೂತಗಳು ಎಷ್ಟು ಮುಖ್ಯನೋ, ಅದೇ ರೀತಿ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನು ಒಂದು ಗೌರವಯುತವಾದ ಸ್ವಾಭಿಮಾನದನ್ನ ಸ್ವಾಭಿಮಾನವಾದ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಕಾರಣವಾದ ಏಕೈಕ ವ್ಯಕ್ತಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಬರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಇವರು ಚುನಾವಣೆ ಎದುರಿಸ್ತಾರೆ, ಎಲೆಕ್ಷನ್ ನಿಂತ್ಕೊಂತಾರೆ, ವೋಟ್ ಹಕ್ಕನ್ನು ಪಡೆದುಕೊಂಡಿದ್ದಾರೆ, ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿ ಕೊಡಿಸಿದ್ದಾರೆ, ತಾವು ವಿದ್ಯಾವಂತರಾಗಿದ್ದಾರೆ, ಎಲ್ಲಾ ಪಡ್ಕೊಂಡು ಹೋಗಿ ಕೊನೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಅಧಿಕಾರ ಪಡ್ಕೊಂಡು ಇವ್ರ ಅಧಿಕಾರಕ್ಕೆ ಹೋಗಿ ಕುತ್ಕೊಂಡ ತಕ್ಷಣ ಅಂಬೇಡ್ಕರ್ ಇವ್ರ ಕಣ್ಣಿಗೆ ಏನಾಗಿ ಕಾಣಿಸ್ತಾ ಇದ್ದಾರೆ ಅಂತಂದ್ರೆ ಇವ್ರಿಗೆ ದೊಡ್ಡ ಭೂತದ ರೀತಿಯಲ್ಲಿ ಇವ್ರನ್ನೆಲ್ಲ ನುಂಗಾಕ್ಬಿಡ್ತಾರೇನೋ ಅಂಬೇಡ್ಕರ್ ಅನ್ನೋ ರೀತಿಯಲ್ಲಿ ಭಾಸವಾಗಿ ಅವರ ಕಣ್ಣುಗಳಿಗೆ ಕಾಣಿಸ್ತಾ ಇದ್ದಾರೆ. ಇಡೀ ಭಾರತ ದೇಶದ ಪ್ರಜೆಗಳು ನಾವೆಲ್ಲರೂ ಗಮನಿಸ್ಕೋಬೇಕು. ಇವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಬದುಕು, ನಮ್ಮ ಪೂರ್ವಜರ ಬದುಕು ಅವರ ಅವ್ರದ್ದು ಯಾವ ರೀತಿ ಇತ್ತು ಅಂತ ನಾವೆಲ್ಲರೂ ಕೂಡ ಹಿಂದಕ್ಕೆ ಹೋಗಿ ಇತಿಹಾಸವನ್ನ ತಿಳ್ಕೊಂಡಾಗ ನಮ್ಮ ಬದುಕುಗಳು ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿದ್ದುವು. ಕನಿಷ್ಠ ಜೀವನವನ್ನ ನಡೆಸಲಿಕ್ಕೂ ಕೂಡ ನಾವೆಲ್ಲರೂ ಕೂಡ ವಿಫಲರಾಗಿದ್ವಿ. ಅದನ್ನೆಲ್ಲ ಮನಗಂಡು ಡಾಕ್ಟರ್ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಬರೆದುಕೊಟ್ಟು ಸಂವಿಧಾನದಲ್ಲಿ ಶೋಷಿತರ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ಪ್ರತಿಯೊಬ್ಬ ನಾಗರಿಕನು ಗೌರವಯುತ ಮತ್ತು ಸ್ವಾಭಿಮಾನದ ಜೀವನವನ್ನ ನಡೆಸಲಿಕ್ಕೆ ಏನೆಲ್ಲ ಬೇಕಾಗಿತ್ತೋ ಆ ಎಲ್ಲ ಅಂಶಗಳನ್ನ ಸಂವಿಧಾನದಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ಆ ಒಂದು ಭಿಕ್ಷೆಯಿಂದಲೇ ಕೂಡ ನಾವೆಲ್ಲರೂ ಕೂಡ ಇವತ್ತು ಏನೇನು ಜೀವನವನ್ನ ಅನುಭವಿಸ್ತಾ ಇದ್ದೀವಿ ಅದೆಲ್ಲ ಕೂಡ ಅಂಬೇಡ್ಕರ್ ಅವರ ಭಿಕ್ಷೆ ಮಾತ್ರ. ಇನ್ನು ಯಾವ ದೇವರದು ಅಲ್ಲ, ಯಾವ ದಿಂಡ್ರದು ಅಲ್ಲ, ಯಾರ್ದು ಅಲ್ಲ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ನಾವಿವತ್ತು ಈ ದೇಶದಲ್ಲಿ ಗೌರವ ಘನತೆಯಿಂದ ಬದುಕ್ತಾ ಇದ್ದೀವಿ. ಆದ್ರೆ ಈತ ಏನು ಆ ಬಹುಶಃ ಹದಿನೈದು ವರ್ಷದಿಂದ ಅನ್ಸುತ್ತೆ, ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಈತ ಕ್ರಿಮಿನಲ್ ಕೇಸನ್ನು ಹಾಕ್ಸ್ಕೊಂತಾನೆ. ಯಾರೋ ಅಮಿತ್ ಶಾ ಕ್ರಿಮಿನಲ್ ಕೇಸ್ ಹಾಕ್ಸ್ಕೊಂಡು ಮೂರು ವರ್ಷ ಜೈಲಲ್ಲಿ ಇರ್ತಾನೆ. ಇಡೀ ದೇಶ ಇವನಿಗೆ ಕ್ರಿಮಿನಲ್ ಪಟ್ಟ ಕಟ್ಟಿ. ಆಮೇಲೆ ಇದೇ ಒಂದು ಪ್ರಕರಣದಲ್ಲಿ ಅಂದಿನ ಭಾರತ ಸರ್ಕಾರ ಇವರನ್ನ ದೇಶದಿಂದ ಗಡೀಪಾರು ಮಾಡಿತ್ತು. ಇಂಥ ಒಬ್ಬ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶ್ರಯವನ್ನ ಪಡೆದು ಇವತ್ತು ಕೇಂದ್ರ ಗೃಹ ಮಂತ್ರಿ ಆಗಿದ್ದಾನೆ. ಆ ಗೃಹ ಮಂತ್ರಿ ಈ ದೇಶದ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಹಾಗೂ ಈ ದೇಶದ ಭದ್ರತೆಯನ್ನ ಕಾಪಾಡಬೇಕು, ನಿರ್ವಹಿಸಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಡೀ ದೇಶದ ಜನರ ಗಮನವನ್ನ ಬೇರೆಡೆಗೆ ಸೆಳೆಯಲು ಇವರ ಏನ್ ಹಿಡನ್ ಅಜೆಂಡಾ ಏನಿದೆ, ಕೋಮುವಾದ ಏನಿದೆ, ಕೋಮು ಧ್ರುವೀಕರಣ ಏನಿದೆ, ಕೋಮು ಗಲಭೆಗಳನ್ನ ಸೃಷ್ಟಿಸುವ ಹುನ್ನಾರ ಏನಿದೆ, ಇದನ್ನೆಲ್ಲಾನು ಬೇಳೆ ಬೇಯಿಸ್ಕೊಂಡ ನೆಪದಲ್ಲಿ ಇಡೀ ದೇಶದ ನಾಗರಿಕರ ಗಮನವನ್ನ ಬೇರೆ ಕಡೆ ಸೆಳೀಬೇಕಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ, ಇದು ಆಕಸ್ಮಿಕವಾಗಿ ನಡೆದಿರ್ತಕ್ಕಂಥ ಘಟನೆ ಅಲ್ಲ, ಉದ್ದೇಶಪೂರ್ವಕವಾಗಿ ಏನು ಅಧಿವೇಶನ, ಸಂಸತ್ ಅಧಿವೇಶನ ನಡೀತಾ ಇದೆ, ಆ ಅಧಿವೇಶನದಲ್ಲಿ ಅಂಬೇಡ್ಕರ್ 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 ಅಂತ ಈ ದೇಶದಲ್ಲಿ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅದರ ಬದಲು ನೀವೆಲ್ಲರೂ ಕೂಡ ಯಾವ್ದಾದ್ರೂ ದೇವರನ್ನ ಸ್ಮರಣೆ ಮಾಡಿದಿದ್ರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತಕ್ಕಂಥ ದುರಹಂಕಾರದ ಮಾತುಗಳನ್ನ ಹೇಳಿದಾನೆ. ಇದು ಆತ ಉದ್ದೇಶಪೂರ್ವಕವಾಗಿ ಹೇಳಿರ್ತಕ್ಕಂಥದ್ದು. ಈ ಹೇಳಿಕೆಯನ್ನ ಈ ದೇಶದ ಏನು ವಿಶ್ವಗುರು ಅಂತ ಕರ್ಸ್ಕೊಂತಾರೆ ಅಲ್ವಾ ನಮ್ಮ ನರೇಂದ್ರ ಮೋದಿಜಿ, ಅಪ್ಪಪ್ಪ ಆತನಿಗೆ ಏನು ಗೊತ್ತಿಲ್ಲ, ವಿದ್ಯಾವಂತನಲ್ಲ, ನಾವು ಆತನ್ನೇನು ದೂಷಣೆ ಮಾಡುವಂಗಿಲ್ಲ. ಯಾಕಂದ್ರೆ ಏನು ಪದವಿದು ನಕಲಿ ಸರ್ಟಿಫಿಕೇಟ್ಗಳು ಕೊಟ್ಟು ಆತನ ಹತ್ರದಲ್ಲೇ ಜೈಲ್ಗೆ ಹೋಗ್ಬೇಕಾಗಿತ್ತು. ಆದ್ರೆ ಆತನ ಅದೃಷ್ಟ ಚೆನ್ನಾಗಿತ್ತೇನೋ, ಅವರು ಆರ್ ಎಸ್ ಎಸ್ ನವರೆಲ್ಲ ಆತನ ರಕ್ಷಣೆ ಮಾಡ್ಕೊಂಡು ಆತನ ಪ್ರಧಾನಮಂತ್ರಿ ಪಟ್ಟದಲ್ಲಿ ಕುಳಿಸ್ಬಿಟ್ರು. ಆತನಿಗೆ ಅಂಬೇಡ್ಕರ್ ಅಂದ್ರೆ ಏನಂತ ಗೊತ್ತಿಲ್ಲ, ಸಂವಿಧಾನ ಅಂದ್ರೆ ಏನಂತ ಗೊತ್ತಿಲ್ಲ, ದೇಶ ಅಂದ್ರೆ ಏನಂತ ಗೊತ್ತಿಲ್ಲ. ಅಂತ ಒಬ್ಬ ವ್ಯಕ್ತಿ ಆ ಹೇಳಿಕೆಯನ್ನ ಸಮರ್ಥಿಸ್ಕೊಂತಾನೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಅಂತಂದ್ರೆ, ಈ ದೇಶದಲ್ಲಿ ನಿಜವಾದ ಇವತ್ತಿನ ಈ ದೇಶದಲ್ಲಿ ದೇಶ ನಿಜವಾದ ದೇಶದ್ರೋಹಿಗಳು ಯಾರಾದ್ರೂ ಇದ್ರೆ ಅದು ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅಂತ ಈ ಸಂದರ್ಭದಲ್ಲಿ ಧೈರ್ಯವಾಗಿ ಹೇಳ್ತೀವಿ ನಾವು. ಆದ್ರಿಂದ ಇಂತಹ ಘಟನೆಗಳನ್ನ ದಯವಿಟ್ಟು ಪೊಲೀಸ್ ಇಲಾಖೆ ತಾವು ಕೂಡ ಸಂವಿಧಾನದ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತಮ್ಗೇನಾದ್ರೂ ಗೌರವ ಇದ್ರೆ, ಸಂವಿಧಾನದ ಮೇಲೆ ಗೌರವ ಇದ್ರೆ ತಾವು ಈ ಕೂಡಲೇ ಎಚ್ಚೆತ್ತುಕೊಂಡು ಏನು ನಿಮ್ಮ ಕೇಂದ್ರ ಕೇಂದ್ರ ವಲಯದ ಇಂಟೆಲಿಜೆನ್ಸ್ ಏನಿದೆ ಅವರಿಗೆ ಒಂದು ಬಹಳ ಕಠಿಣವಾದ ಕಠೋರವಾದ ಒಂದು ಎಚ್ಚರಿಕೆಯನ್ನ ರವಾನಿಸಬೇಕಾಗ್ತದೆ. ಕೂಡಲೇ ಅಮಿತ್ ಶಾರನ್ನ ಸಚಿವ ಸಂಪುಟದಿಂದ ಸಚಿವ ಸ್ಥಾನದಿಂದ ಕೆಳಗಿಳಿಸ್ಬೇಕು ಕೆಳಗಿಳಿಸ್ಬೇಕು. ಆಮೇಲೆ ದೇಶದ್ರೋಹದ ಸೆಕ್ಷನ್ ಅಡಿಯಲ್ಲಿ ಆತನ ಮೇಲೆ ಕೇಸ್ ಹಾಕಿ ಆತನ ಕೂಡಲೇ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ನಮ್ಮೆಲ್ಲರ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಇಲ್ಲದಿದ್ದ ಪಕ್ಷದಲ್ಲಿ ಈಗ ಸಿ ಟಿ ರವಿಗೆ ಪಾಪ ಒಬ್ಬ ಹೆಣ್ಣು ಮಗುಗೆ ಅಸಂಸ್ಕೃತವಾಗಿ ಮಾತನಾಡಿ ಆ ಏನು ಅಧಿವೇಶನ ನಡೀತಾ ಇರ್ತಕ್ಕಂಥ ನಮ್ಮ ಬೆಳಗಾವಿಯ ಸುವರ್ಣಸೌಧದೊಳಗಡೆನೆ ವಧೆ ಬಿತ್ತ ಅವನಿಗೆ, ಸಿ ಟಿ ರವಿಗೆ. ಅದು ಬಿಜೆಪಿಯ ಸಂಸ್ಕೃತಿ. ಆ ತರ ಅಮಿತ್ ಶಾಗೆ ಆಗೋದ್ ಬೇಡ. ಜನರು ರೊಚ್ಚಿ ಹೋಗಿ ರೋಷ ಹೋಗಿ ಹೋಗಿ ಎಲ್ಲಾದ್ರೂ ಬೀದಿ ಬೀದಿಯಲ್ಲಿ ಸಿಕ್ಕಿದಾಗ ಕಲ್ಲಲ್ಲಿ ಹೊಡೆದು, ಪೊರಕೆಯಲ್ಲಿ ಹೊಡೆದು, ದೊಣ್ಣೆಯಲ್ಲಿ ಹೊಡೆದು ಜನರ ಕೈಯಲ್ಲಿ ಶಿಕ್ಷೆಗೆ ಒಳಪಡ ಒಳ ಒಳಗಾಗೋದ್ ಬೇಡ. ದಯವಿಟ್ಟು ಪೊಲೀಸ್ ಇಲಾಖೆ ಮತ್ತು ಸರ್ಕಾರಗಳು ಕೂಡಲೇ ಎಚ್ಚೆತ್ಕೊಂಡು ಏನು ಅಂಬೇಡ್ಕರ್ ವಿರುದ್ಧವಾಗಿ ಯಾರೇ ಮಾತನಾಡಿದ್ರು ಅವರ ವಿರುದ್ಧ ಕಠಿಣವಾದ ಕ್ರಮ ಜರುಗಿಸಬೇಕು. ಆಮೇಲೆ ಅಂಬೇಡ್ಕರ್ ಅವರ ಜೊತೆಗೆ ಈ ದೇಶದ ಮಹಾನ್ ವ್ಯಕ್ತಿಗಳು ಯಾರೇ ಆಗಿರ್ಲಿ ಅವ್ರ ವಿರುದ್ಧ ಅವ್ರ ವಿರುದ್ಧ ಯಾರು ಕೂಡ ಹಗುರವಾಗಿ ಮಾತನಾಡೋದನ್ನ ದಲಿತ ಸಂಘರ್ಷ ಸಮಿತಿ ಒಪ್ಪೋದಿಲ್ಲ. ಎಲ್ಲರಿಗೂ ಗೌರವ ಕೊಡ್ತಕ್ಕಂತ ಕೆಲಸ ಈ ದೇಶದಲ್ಲಿ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಬೇಡಿಕೆ ಏನಿದೆ, ಅಮಿತ್ ಶಾರನ್ನ ಕೂಡಲೇ ಸಚಿವ ಸ್ಥಾನದಿಂದ ಕೆಳಗಿಳಿಸಿ ದೇಶದ್ರೋಹದ ಅಡಿಯಲ್ಲಿ ಆತನನ್ನ ಜೈಲಿಗೆ ಕಳಿಸ್ಬೇಕು. ಈ ಕೆಲಸ ಏನಾದ್ರು ಆಗದೆ ಇದ್ರೆ ಮುಂದಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ರೂಪಿಸಬೇಕಾಗ್ತದೆ ಅಂತ ತಮ್ಮ ಮೂಲಕ ತಿಳಿಸ ನನ್ನ ಮಾತುಗಳನ್ನ.